2007ರಿಂದ ಹೆದ್ದಾರಿ ಹೋರಾಟಗಳನ್ನು ಸಾರ್ವಜನಿಕರ ಸಂಘ ಸಂಸ್ಥೆಗಳ ನೆರವಿನಿಂದ ನಾವು ಮಾಡ್ಕೊಂಡು ಬಂದಿದ್ದೇವೆ. ಪ್ರಸ್ತುತ ಬ್ರಹ್ಮಾವರದಲ್ಲಿ ಒಂದು ಫ್ಲೈಓವರ್ ಆಗಬೇಕು ಹಾಗೂ ಒಂದು 3 ಕಿಲೋಮೀಟರು ಸರ್ವಿಸ್ ರೋಡ್ಗಳನ್ನು ಮಾಡಬೇಕಂತೇಳಿ 2013ರಿಂದಲೇ ಒಂದು ಹೋರಾಟಗಳನ್ನು ಮಾಡ್ತಾ ಇದ್ದೀವಿ. 2013ರಲ್ಲಿ ಒಂದು ಬೃಹತ್ ಹೋರಾಟವನ್ನು ಮಾಡಿದ್ದೀವಿ. ಮಧ್ಯ ಹಲವಾರು ಬಾರಿ ಸಂಬಂಧಪಟ್ಟವರಿಗೆ ನಾವು ಮನವಿಗಳನ್ನು ನೀಡಿದ್ದೀವಿ. 2023ರಲ್ಲಿ ಇನ್ನೊಂದು ಹೋರಾಟವನ್ನು, ಬೃಹತ್ ಹೋರಾಟವನ್ನು ನಾವು ಮಾಡಿದ್ದೀವಿ. ಆದರೆ ಹೆದ್ದಾರಿಯವರು ಬಹಳ ನಿರ್ಲಕ್ಷ್ಯ ವಹಿಸಿದ್ದಾರೆ. ಅದರ ಮೇಲೆ 24 ಜುಲೈ, ನವೆಂಬರ್, ಡಿಸೆಂಬರ್ ತಿಂಗಳಿನಲ್ಲಿ ಮಾನ್ಯ ಜಿಲ್ಲಾಧಿಕಾರಿಯವರ ಅಧ್ಯಕ್ಷತೆಯಲ್ಲಿ ನಡೆದಂಥ ಸಭೆಯಲ್ಲೂ ಕೂಡ ಭಾಗವಹಿಸಿ ಈ ಸರ್ವಿಸ್ ರಸ್ತೆ ಮತ್ತು ಫ್ಲೈಓವರ್ ಬಗ್ಗೆ, ಬ್ರಹ್ಮಾವರದ ಸಮಸ್ಯೆ ಬಗ್ಗೆ ನಾವು ಬಹಳ ಗಂಭೀರವಾಗಿ ಪ್ರಶ್ನೆ ಎತ್ತಿದ್ದೇವೆ. ಆದರೆ ಇದು ಯಾವುದನ್ನು ಅವರು ಗಣನೆಗೆ ತೆಗೆದುಕೊಳ್ತಾ ಇಲ್ಲ. ಬಟ್ ಬ್ರಹ್ಮಾವರದಲ್ಲಿ ಕಳೆದ ಏಪ್ರಿಲ್ ತಿಂಗಳಿನಲ್ಲಿ ಒಂದು ಅಪಘಾತ ಆದಾಗ ಯಾವುದು ನಮ್ಮ ಮಾನ್ಯ ಲೋಕಸಭಾ ಸದಸ್ಯರ ಅಧ್ಯಕ್ಷತೆಯಲ್ಲಿ ಒಂದು ಸಭೆ ಆಯಿತು. ಆ ಸಭೆಯಲ್ಲಿ ತುರ್ತು ಕಾಮಗಾರಿಗಳನ್ನು ಮಾಡಬೇಕಂತ ನಿರ್ದೇಶನ ಕೊಟ್ಟಿದ್ರು. ಬಟ್ ಅವರು 23ರವರೆಗೂ 24ರವರೆಗೂ ಆ ಕಾಮಗಾರಿಗಳನ್ನು ಮಾಡಲಿಲ್ಲ. 24ಕ್ಕೆ ಮಾನ್ಯ ಲೋಕಸಭಾ ಸದಸ್ಯರು ಪುನಃ ಸೈಟ್ ವಿಸಿಟ್ ಮಾಡಿದರು. 25ಕ್ಕೆ ಅವರೊಂದು ಇವರಿಗೆ ಯಾರಿಗೆ ಗುತ್ತಿಗೆದಾರರಿಗೆ ಒಂದು ಪತ್ರವನ್ನು ಬರೀತಾರೆ. ಪತ್ರ ಅಂತ ಹೇಳಿದರೆ 13, 17/3/25ಕ್ಕೆ ಒಂದು ಟೆಂಡರ್ ಆಗಿತ್ತು. ನಂತೂರಿನಿಂದ ತಲಪಾಡಿ, ಸುರತ್ಕಲ್ನಿಂದ ಕುಂದಾಪುರದವರೆಗೆ, ಇನ್ಕ್ಲೂಡಿಂಗ್ ಅಮಲ್ಪಾಡಿ ಓವರ್ ಪಾಸ್, ಇದೆಲ್ಲದಕ್ಕೆ ಒಂದು ಟೆಂಡರ್ ಆಗಿತ್ತು, 89 ಕೋಟಿ ಚಿಲ್ಲರೆದು. ಆ ಟೆಂಡರ್ನಲ್ಲಿ ಇಲ್ಲೊಂದು ಬ್ರಹ್ಮಾವರದಲ್ಲಿ ಒಂದು 400 ಮೀಟರ್ ರಸ್ತೆಯನ್ನು ರಚಿಸಲಿಕ್ಕೆ ನೀವು ಪ್ಲಾನ್ ಅಂಡ್ ಎಸ್ಟಿಮೇಟ್ ಕೊಡಿ ಅಂತ ಕಾಂಟ್ರಾಕ್ಟರ್ದಾರರಿಗೆ ಒಂದು ಪತ್ರವನ್ನ ಬರೀತಾರೆ. ಆದರೆ ಮಳೆ ಬಂದ ನಂತರ ಆ ಕೆಲಸವನ್ನು ಶುರು ಮಾಡಿದ್ರು. ಅಂದ್ರೆ 1ನೇ ತಾರೀಕಿಗೆ ಸ್ಟಾರ್ಟ್ ಮಾಡಿದ್ರು, 10ನೇ ತಾರೀಕಿನಿಂದ ಮಳೆ ಪ್ರಾರಂಭವಾಯಿತು. ಅದರ ಅರ್ಥ ಇವರು ಜನರ ಕಣ್ಣೊರೆಸುವ ತಂತ್ರವನ್ನು ಮಾಡ್ತಾ ಇದ್ದಾರೆ ಬಿಟ್ರೆ ಇವರಿಗೆ ಕೆಲಸ ಮಾಡಲಿಕ್ಕೆ ಮನಸ್ಸಿಲ್ಲ. ಲೋಕಸಭಾ ಸದಸ್ಯರು ಹೇಳಿದ್ರು ಕೂಡ ಅದಕ್ಕೆ ವ್ಯಾಲ್ಯೂ ಇಲ್ಲ. ಆದ್ರಿಂದ ನಾವು ನಿನ್ನೆ ಒಂದು ಮೀಟಿಂಗ್ ಅನ್ನು ಬ್ರಹ್ಮಾವರದಲ್ಲಿ ಸಂಘ ಸಂಸ್ಥೆಯವರು, ವಾಹನ ಚಾಲಕ ಮಾಲಕರ ಸಂಘಟನೆಯವರು ಎಲ್ಲ ಸೇರ್ಕೊಂಡು ಮಾಡಿದ್ದೇವೆ. ಕಲ್ಲಡ್ಕದಂತ ಪೇಟೆಯಲ್ಲಿ ಒಂದು ಸುಂದರವಾದ ಫ್ಲೈಓವರ್ನ ರಚಿಸ್ತಾರೆ. ಯಾಕೆ ಬ್ರಹ್ಮಾವರದಲ್ಲಿ ಅದು ಸಾಧ್ಯ ಆಗುವುದಿಲ್ಲ? ಅದನ್ನು ರಚಿಸಲಿಕ್ಕೆ ಒಂದು ಬೃಹತ್ ಹೋರಾಟವನ್ನು ನಾವು ಹಮ್ಮಿಕೊಂಡಿದ್ದೀವಿ. 30ನೇ ತಾರೀಕಿನ ಒಳಗೆ ನಮಗೆ ಒಂದು ಲಿಖಿತ ಇದನ್ನು ಕೊಡದೇ ಇದ್ರೆ ನಾವು 4ನೇ ತಾರೀಕಿಗೆ ಬ್ರಹ್ಮಾವರ ಬಂದ್ ಮಾಡ್ತೇವೆ. ಮತ್ತು ನಾವು ಬ್ರಹ್ಮಾವರದಲ್ಲಿ ಫಾರ್ಚೂನ್ ಹೋಟ್ಲಿಂದ ಇದರ ತನಕ ಪ್ರಾಯೋಗಿಕವಾಗಿ ನಾವು ಜನರೇ ನಾವು ಅದನ್ನ ಸರ್ವಿಸ್ ರಸ್ತೆಯನ್ನು ನಾವು ನಿರ್ಮಿಸ್ತೀವಿ. ನಾವು ಮೆಟೀರಿಯಲ್ ನಾವು ಸಂಗ್ರಹ ಮಾಡ್ತೀವಿ. ನಮಗೆ ಟಿಪ್ಪರ್ JCBಗಳನ್ನು ಕೊಡಿ ಅಂತ ಹೈವೇ ಅವರನ್ನ ಜಿಲ್ಲಾಧಿಕಾರಿಯವರ ಮೂಲಕ ನಾವು ಕೇಳ್ತೀವಿ. ಇದಕ್ಕೆ ನಾವು ತುಂಬಾ ತಯಾರಿಗಳನ್ನ ಈ ಬಗ್ಗೆ ನಾವು ಮಾಡ್ಕೊಳ್ತಾ ಇದ್ದೀವಿ.